Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ತುಂಬ ಚೆನ್ನಾಗಿರುವಂಥ ಎರಡು ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ. ಗ್ರಹಗತಿಗಳ ಒಂದು ಚಲನವಲನ ನಮ್ಮ ಲೈಫಲ್ಲೂ ಕೂಡ ಅದರ ಪ್ರಭಾವ ಬೀರೋದ್ರಿಂದ, ನಮ್ಮ ಮೇಲೆ ಕೂಡ ಅದರ ಪ್ರಭಾವ ಬೀರೋದ್ರಿಂದ ನಮಗೆ ಒಳ್ಳೆಯದಾಗ್ತಾ ಇದೆ ಅಂತ ನಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದ್ರೂ ಕೂಡ ಎಲ್ಲೋ ಒಂದು ಕಷ್ಟಗಳು ಅನ್ನೋದು ಹಾಗೇ ಇರುತ್ತೆ. ಒಂಥರ ಮೋಡ ಕವಿದ ವಾತಾವರಣ ಥರನೇ ನಮ್ಮ ಜೀವನ ಆಗಿಬಿಟ್ಟಿದೆ, ಗೊತ್ತಾಗ್ತಾ ಇಲ್ಲ ಯಾಕೆ ಈ ಥರ ಕತ್ಲು ತುಂಬಿದೆ ಅಂತಂದ್ಬಿಟ್ಟು. ಆ ಥರ ಇರುವಂಥ ಸಂದರ್ಭಗಳಲ್ಲಿ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂದರೆ ಇದನ್ನು ಯಾರು ಮಾಡ್ಕೊಳ್ತಾರೋ ಅವರಿಗೆ ಗೊತ್ತಿರುತ್ತೆ ರಿಸಲ್ಟು. ಬೆಲ್ಲದ ಪರಿಹಾರ, ಬೆಲ್ಲವನ್ನು ಯಾಕೆ ನಾವು ಅಷ್ಟು ಉಪಯೋಗ ಪಡಿಸ್ಕೊಳ್ತೀವಿ ಅಂದರೆ ಅದನ್ನು ಕಬ್ಬಿಂದ ಮಾಡಿರ್ತಾರೆ. ಕಬ್ಬು ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ನೀವು ದೇವತೆಗಳ ಹತ್ತಿರ ನೋಡಬಹುದು, ಕಬ್ಬನ್ನು ಇಟ್ಟಿರ್ತೀವಿ. ಆ ಕಬ್ಬಿಂದ ಮಾಡುವಂಥ ಬೆಲ್ಲ ಡೈರೆಕ್ಟಾಗಿ ಎಲ್ಲ ದೇವಾನು ದೇವತೆಗಳಿಗೂ ಕೂಡ ನೈವೇದ್ಯವಾಗಿ ನಾವು ನಿವೇದನೆ ಮಾಡುವಂಥದ್ದು. ಅಷ್ಟು ಪರಿಶುದ್ಧವಾದ ಒಂದು ಬೆಲ್ಲವನ್ನು, ಈ ಪದಾರ್ಥವನ್ನು ತಗೊಂಡಿದ್ದೆ ನಾವು ಪರಿಹಾರಗಳಿಗೆ ಬಳಸ್ಕೊಳ್ಬೇಕು. ಬಳಸ್ಕೊಂಡಾಗ ನಮಗಿರುವ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ, ಮನೆಯಲ್ಲಿ ಮನೆ ಕಟ್ಟಬೇಕು, ಸ್ವಂತವಾಗಿ ಮನೆಯೇ ಬಾಡಿಗೆ ಮನೆಯಲ್ಲಿದ್ದೀವಿ, ಪ್ರಾಪರ್ಟಿಗಳು ತಗೊಳ್ಬೇಕು. ಸುಮಾರು ಜನನ ನೀವು ನೋಡಬಹುದು, ನೀರು ಕುಡ್ದ ರೀತಿಯಲ್ಲೇ ಪ್ರಾಪರ್ಟಿಗಳನ್ನು ತಗೊಳ್ತಾ ಇರ್ತಾರೆ ಸ್ನೇಹಿತರೆ. ವರ್ಷದಲ್ಲಿ ಎರಡು ಮೂರು ತಗೊಳ್ತಾರೆ, ಎಕರೆಗಳು ತಗೊಳ್ತಾರೆ, ಸೈಟನ್ನು ತಗೊಳ್ತಾರೆ. ಆದರೆ ನಮ್ಗೆ ಯಾಕೆ ಆಗೋದಿಲ್ಲ? ಒಡವೆಗಳನ್ನ ತಗೊಳ್ತಾರೆ, ತುಂಬಾ ಕಡಿಮೆ ಇರುತ್ತೆ ಅವರ ಸಂಬಳ ಆಗಿರಬಹುದು. ಅವರ ಮನೆಯಲ್ಲಿ ಆ ರೀತಿ ಇದ್ದರೂ ಕೂಡ ಹೆಂಗೆ ಯಾವ ಥರ ಇವ್ರು ಮ್ಯಾನೇಜ್ ಮಾಡಬಹುದು ಅಂತ ನಾವು ನೋಡಬಹುದು. ಆ ಥರ ಎಷ್ಟೋ ಜನ ನೀವು ಈ ಬೆಲ್ಲದ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಈಗ ಅಂದುಕೊಂಡಿರುವ ಎಲ್ಲ ಕೆಲಸಗಳು ಕೂಡ ತುಂಬ ಸುಖಮಯವಾಗುತ್ತೆ. ಲಕ್ಷ್ಮೀ ದೇವಿಗೆ ಬೆಲ್ಲದಿಂದ ಏನೇ ಮಾಡಿ ಇಟ್ಟರೂ ಕೂಡ, ಅಂದರೆ ಪರಮಾನ್ನ ಮಾಡಿ ಇಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ, ಇಷ್ಟ ಕೂಡ ಆ ತಾಯಿಗೆ. ಆಗ ಸಂತೃಪ್ತಿಗೊಂಡು ಆ ತಾಯಿ ನಮಗೆ ಅನುಗ್ರಹ ತೋರಿಸ್ತಾಳೆ. ಬೆಲ್ಲದ ಪರಿಹಾರಕ್ಕೆ ಅದಕ್ಕೆ ಅಷ್ಟೊಂದು ವಿಶೇಷತೆ ಇದೆ. ಸುಮಾರು ಜನ ಪ್ರಾಪರ್ಟಿಯನ್ನು ತಗೊಂಡಾಗ ಬೆಲ್ಲದಿಂದ ಮಾಡಿದಂಥ ಪದಾರ್ಥಗಳಿರಬಹುದು, ಅಥವಾ ಬೆಲ್ಲವನ್ನು ತಗೊಂಡೋಗಿದ್ದೆ ಸ್ವಲ್ಪ ಪುಡಿ ಮಾಡಿಬಿಟ್ಟು ಅದನ್ನು ಎಲ್ಲಿ ಜಾಗ ತೆಗೆದಿರ್ತಾರೆ ನೋಡಿ, ಆ ಜಾಗಕ್ಕೆ ಹಾಕ್ಬಿಟ್ಟು ಬರ್ತಾರೆ, ಫುಲ್ಲು ಸ್ಪ್ರೆಡ್ ಮಾಡಿ ಬರ್ತಾರೆ ಸ್ನೇಹಿತರೆ. ಈ ಥರ ಮಾಡಿ ಬಂದಾಗ ನಮಗೆ ಮತ್ತಷ್ಟು ಮತ್ತಷ್ಟು ಅಂತಂದ್ಬಿಟ್ಟು ಜಾಗಗಳನ್ನು ತಗೊಳ್ಳುವ ಯೋಗ ಕೂಡಿ ಬರುತ್ತೆ.
ಒಡವೆಗಳು ಜಾಸ್ತಿ ಮಾಡಿಕೊಳ್ಳುವ ಯೋಗ ಬರುತ್ತೆ. ಸಾಲ ಅನ್ನುವ ಮಾತೇ ಅವರ ಹತ್ರ ಇರೋದಿಲ್ಲ. ಇನ್ನು ಬೇರೆಯವ್ರಿಗೆ ಸಾಲ ಕೊಡ್ತಾ ಇರ್ತಾರೆ. ಆ ಥರ ಬೆಳೀತಾ ಹೋಗ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಈ ಪರಿಹಾರ. ಅದಕ್ಕೋಸ್ಕರ ಇದಕ್ಕೆ ನಾವು ಸ್ಪೆಷಲ್ಲಾಗಿ ಖರ್ಚು ಮಾಡಬೇಕು ಅಂತ ಏನೂ ಇಲ್ಲ. ನಮ್ಮ ಮನೆಯಲ್ಲೇ ಒಂದು ತುಂಡು ಬೆಲ್ಲ ಇದ್ದರೆ ಸಾಕಾಗುತ್ತೆ. ಯಾಕಂದರೆ ಅದಕ್ಕೊಂದು ಐದು ರೂಪಾಯಿ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. ಅದನ್ನು ನಾವು ಇಟ್ಟು ಇಷ್ಟು ದೊಡ್ಡ ಪರಿವರ್ತನೆ ಆಗುತ್ತೆ ಅಂದರೆ ಮಾಡಿಕೊಳ್ಬಹುದು. ನಿಮ್ಮ ಅಕ್ಕಪಕ್ಕದಲ್ಲೇ ಯಾವುದೇ ದೇವತಾ ವೃಕ್ಷಗಳಿರಬಹುದು, ಅರಳಿ ಮರ ಇರಬಹುದು, ಬೇವಿನ ಮರ ಇರಬಹುದು, ಅಥವಾ ನೀವು ದಾಸವಾಳದ ಗಿಡ ಇರಬಹುದು, ಯಾವುದಾದ್ರೂ ಬಾಳೆ ಗಿಡ, ಈ ಥರ ನೀವು ಎಲ್ಲಿ ಹತ್ತಿರದಲ್ಲಿ ಯಾವುದು ಸಿಗುತ್ತೋ ಆ ಗಿಡದ ಹತ್ತಿರ ಅಥವಾ ಆ ಮರದ ಹತ್ತಿರ ಹೋಗ್ಬಿಟ್ಟು ಬೆಲ್ಲವನ್ನು ನೀವು ನಿಮ್ಮ ಸುತ್ತು ಹನ್ನೊಂದು ಬಾರಿ clock wise anti clock wise ಮಾಡಿಕೊಂಡು ಸಮಸ್ಯೆ ಅಥವಾ ಕೋರಿಕೆ ಹೇಳಿಕೊಂಡು ಅದನ್ನು ಒಂದು ಎಲೆ ಮೇಲೆ ಇಟ್ಬಿಟ್ಟು ಕೇಳಿಕೊಂಡು, ಸಮಯ ಇದೆ ಅನ್ನೋದಾದರೆ ದೀಪ ಹಚ್ಚಿಬಿಟ್ಟು ಬರಬಹುದು. ಇದಕ್ಕೆ ಸಮಯ ಏನೂ ಇಲ್ಲ, ಬೆಳಗ್ಗೆಯಿಂದ ಸಂಜೆ ಒಳಗಡೆ ನೀವು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ. ಮತ್ತೊಂದು ಪರಿಹಾರ ಕಡಲೆಕಾಳು. ಇದು ಎಲ್ರಿಗೂ ಗೊತ್ತಿರುವಂಥದ್ದು. ನಮ್ಮ ಮನೆಗಳಲ್ಲಿ ನಾವು ಇದನ್ನು ಯೂಸ್ ಮಾಡೇ ಮಾಡ್ತೀವಿ ಸ್ನೇಹಿತರೆ. ಇದನ್ನು ಒಂದು one hour half an hour ನೆನೆಸಿಬಿಟ್ಟಿದ್ದೆ ನೀವು, ಅಥವಾ ನೀವು ನೆನೆಸಿ ಇಟ್ಟಿದ್ದರೂ ಕೂಡ ಇದನ್ನು ಸುಮಾರು ಜನ ಮೊಳಕೆ ಕಟ್ಟಿ ಪದಾರ್ಥಗಳನ್ನು ಮಾಡ್ಕೊಳ್ತಾ ಇರ್ತೀರ. ಆ ಥರ ಇರುವಾಗ ಇದನ್ನು ಸ್ವಲ್ಪ ತಗೊಂಡಿದ್ದೆ. ಯಾರು ಹಸುವಿಗೆ ತಿನ್ನಿಸ್ತಾರೋ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಸುವಿಗೆ ನಾವು ಇದನ್ನು ಸ್ವಲ್ಪನಾದರೂ ಸ್ವಲ್ಪ ಪ್ರಮಾಣದಲ್ಲಾದರೂ ತಿನ್ನಿಸಿದಾಗ, ಯಾಕಂದರೆ ನಾವು ಅಂದುಕೊಂಡ ಸಂದರ್ಭಗಳಲ್ಲಿ ನಮಗೆ ಗ್ರಹಗತಿಗಳು ಕೈ ಕೊಟ್ಟಾಗ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಕೂ ಬಂದುಬಿಡುತ್ತೆ. ನಮಗೆ ಗುರುಬಲ ಚೆನ್ನಾಗಿರಬೇಕು. ಗುರುಬಲ ಜಾಸ್ತಿ ಗಟ್ಟಿಯಾಗಿದ್ದರೆ ಎಷ್ಟೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ನಾವು ಜಯಿಸಿ ಮುಂದೆ ಹೋಗೋದಕ್ಕೆ ಅನುಗ್ರಹ ಅನ್ನೋದು ಸಿಗುತ್ತೆ. ತುಂಬ ಸಿಂಪಲ್ಲಾಗಿ ಇರುತ್ತೆ ಈ ಪರಿಹಾರಗಳು. ಎಫೆಕ್ಟು ತುಂಬಾ ಪರಿವರ್ತನೆ ದೊಡ್ಡದಾಗಿ ಇರುತ್ತೆ, ಖುಷಿ ಕೊಡುತ್ತೆ ನಮಗೆ. ನೆನೆಸ್ಬಿಟ್ಟು ಕೇಳಿಕೊಂಡು ನೀವು ಅದನ್ನು ಹಸುಗಳಿಗೆ ತಿನ್ನಿಸಿ. ಅಥವಾ ನಿಮಗೆ ಹತ್ತಿರದಲ್ಲಿ ಎಲ್ಲೂ ಹಸುಗಳು ಸಿಗ್ತಾ ಇಲ್ಲ ಅಕ್ಕ, ನಾವು ಏನು ಮಾಡಬೇಕು ಅಂತ ಕೂಡ ನಿಮ್ಗೆ ಅನಿಸ್ಬಹುದು. ಪುಟ್ಟದಾಗೆ ಸ್ನೇಹಿತರೆ, ಜಾಸ್ತಿ ತಿನ್ನಿಸಿ ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ತುಂಬಾ ಕಡಿಮೆ ಇದ್ದರೂ ಕೂಡ ಸ್ವಲ್ಪನೇ ನೆನೆಸ್ಬಿಟ್ಟಿದ್ದೆ. ಅದರ ಜೊತೆ ಸ್ವಲ್ಪ ಬೆಲ್ಲವನ್ನು ಕೂಡ ನೀವು ಮಿಕ್ಸ್ ಮಾಡಿಕೊಂಡು ಎತ್ಕೊಂಡಿದ್ದೆ. ಹಸುವಿಗೆ ತಿನ್ನಿಸಿ. ಆಗಲಿಲ್ಲ ಅಂದರೆ ಒಂದು ಎಲೆಯಲ್ಲಿ ಇಟ್ಕೊಂಡು ಹಾಗೆ ವಾಕಿಂಗ್ ಓಡಾಡ್ತಾ ಹೋಗ್ಬೇಕಾದ್ರೆ ನೀವೆಲ್ಲಾದರೂ ಒಂದು ಮರದ ಹತ್ತಿರ ಎಲ್ಲಾದರೂ ಪರವಾಗಿಲ್ಲ, ಎಲೆ ಮೇಲೆ ಇಟ್ಟುಬಿಟ್ಟು ಬನ್ನಿ. ಎಷ್ಟೋ ಕ್ರಿಮಿ ಕೀಟಗಳು ಅದನ್ನು ತಿನ್ನುತ್ತೆ. ಆ ಥರ ತಿಂದಾಗ ನಮ್ಮ ಸಮಸ್ಯೆಗಳು ನಿಜವಾಗಲೂ ಬೇಗನೆ ಪರಿಹಾರ ಸಿಗುತ್ತೆ. ಸುಮಾರು ಜನ ನೋಡಬಹುದು, ಹಿರಿಯರು ಬೆಲ್ಲ, ಸಕ್ಕರೆ, ಅಕ್ಕಿ ನುಚ್ಚಿರುತ್ತಲ್ವ, ಅದನ್ನು ತಗೊಂಡು ಕವರಲ್ಲಿ ಹಾಕ್ಕೊಂಡು ಹೋಗ್ತಾರೆ. ಹೋಗ್ಬಿಟ್ಟು ಇರುವೆಗಳ ಗೂಡು ಎಲ್ಲಿರುತ್ತೋ ಅಥವಾ ಹಾಗೇ ಡೈರೆಕ್ಟಾಗಿ ಪಕ್ಷಿಗಳು ಓಡಾಡುವಂಥ ಜಾಗದಲ್ಲಿ ಅದನ್ನು ಹಾಕಿಬಿಟ್ಟು ಬರ್ತಾರೆ. ಅವುಗಳನ್ನ ಅದು ತಿಂದಾಗ ನಾವು ಮನೆಯೇ ಇಲ್ಲ, ನಮಗೆ ಒಂದು ಸೂರು ಇಲ್ಲ, ನಮ್ಮ ಮನೆ, ನಾವು ಬಾಡಿಗೆ ಮನೆಗಳಲ್ಲಿ ಇದ್ದೀವಿ ಅನ್ನುವ ಎಷ್ಟೋ ವ್ಯಕ್ತಿಗಳು ಇದನ್ನು ಒಂದು ಸಕ್ಸಸ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಈ ಥರ ರಿಸಲ್ಟ್ ಕೊಡುತ್ತೆ. ಸಾಲಗಳು ಮಾಡ್ಕೊಂಡು ಇರುವಂಥವರು ಈ ರೀತಿ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಎಲ್ಲ ಮುಕ್ಕೋಟಿ ದೇವತೆಗಳಿಗೂ ಒಂದೇ ಸಾರಿ ನಾವು ಕೇಳಿಕೊಂಡು ಮಾಡಿಕೊಂಡ ಪರಿಹಾರ ಅಂತ ಅನಿಸುತ್ತೆ ಹಸುವಿಗೆ ತಿನ್ನಿಸಿದಾಗ. ಅದಕ್ಕೆ ಹಸುವಿಗೆ ಇದನ್ನು ತಿನ್ನಿಸಿ ಅಂತ ಹೇಳುವಂಥದ್ದು. ಇದನ್ನು ಗುರುವಾರದ ದಿನ ಮಾಡಿಕೊಂಡ್ರೆ ತುಂಬಾ ಬೆಸ್ಟ್ ಇರುತ್ತೆ. ಈ ಎರಡು ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ಇದಕ್ಕೆ ನಾವು ಖರ್ಚೇ ಮಾಡೋದಿಲ್ಲ. ಮನೆಯಲ್ಲಿರುವಂಥ ವಸ್ತುಗಳನ್ನು ತಗೊಳ್ತೀವಿ ಸೀದಾ ಎಲ್ಲಾದರೂ ಒಂದು ಬೇವಿನ ಮರ, ನಾನು ಹೇಳಿದೆ ಯಾವುದಾದ್ರೂ ಪರವಾಗಿಲ್ಲ, ದೇವತಾ ವೃಕ್ಷಗಳು ಇಷ್ಟು ತಿಳಿಸ್ದೆ, ಅದರಲ್ಲಿ ನಿಮಗೆ ಯಾವುದು ಕಾಣಿಸಿದ್ರೂ ಅದ್ರ ಹತ್ರ ಹೋಗ್ತೀರಾ, ಸಮಸ್ಯೆಯನ್ನು ಹೇಳ್ಕೊಳ್ತೀರಾ, ಎಲೆ ಮೇಲೆ ಬೆಲ್ಲವನ್ನು ಇಟ್ಟು ಬರ್ತೀರಾ. ಇನ್ನು ಕಡಲೆಕಾಳು ನೆನೆಸಿ ಹಸುವಿಗೆ ತಿನ್ನಿಸಿದ್ರೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತೆ. ಈ ಥರ ಮಾಡಿಕೊಂಡಾಗ ಮನೆಯಲ್ಲಿ ಮಕ್ಕಳಿಗೆ ಒಳ್ಳೆ ಬುದ್ಧಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ಆ ತಂದೆ ಕಾಪಾಡ್ತಾನೆ ಸ್ನೇಹಿತರೆ. ಈ ಪರಿಹಾರವನ್ನು ತುಂಬ ಈಸಿಯಾಗಿರುತ್ತೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.